ನಮಸ್ಕಾರ ರೀ. ಇವತ್ತಿನ ದಿವಸ ಧಾಬಾ ಸ್ಟೈಲ್ನೊಳಗೆ ದಾಲ್ ತಡ್ಕ ಹೆಂಗೆ ಮಾಡ್ತಾರ ತೋರಿಸ್ತೀನಿ ನೋಡಿರಿ. ಬ್ಯಾಳಿ ಒಂದು ಅರ್ಧ ಬೌಲು, ಮುಕ್ಕಾಲು ಬೌಲು ಬ್ಯಾಳಿ ಸ್ವಚ್ಛ ತೊಳೆದಿಟ್ಕೊಂಡೀನಿ. ನೀರು ಎಸರಿಟ್ಟೇನಿ ಕುಕ್ಕರ್ನಾಗ, ಎಸರು ಬಂದ ಮೇಲೆ ಹಾಕಬೇಕು. ಬೆಳ್ಳಿ ಅಷ್ಟ ಬೇಯಿಸ್ಕೊಂಬಿಡೋಣ, ಸ್ಮೂತಾಗಿ ಬೇಯಬೇಕು. ಒಂದು ನಾಲ್ಕು ಸೀಟಿ ಹೊಡ್ಸೋಣ. ಅಲ್ಲಿವರೆಗೆ ಉಳ್ಕಿದ್ದೆಲ್ಲ ತಯಾರಿ ಮಾಡಿಟ್ಕೊಳೋಣ ನೋಡಿರಿ. ಇದು ಬಿಸಿ ಬಿಸಿ ಚಪಾತಿ ಜೋಡಿ ಒಳ್ಳೆ ಕಾಂಬಿನೇಷನ್. ನಾವು ಚಪಾತಿ ಜೋಡಿ ಮಾಡತ್ತೀವಿ, ನಾನ್ ಜೋಡಿ, ತಂದೂರಿ ರೊಟ್ಟಿ ಜೋಡಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ, ಎಲ್ಲದಕ್ಕೂ ಸೈ, ಅನ್ನಕ್ಕೂ ಸೈ ಇದು. ಇವಾಗ ನಾವು ಇವತ್ತು ಪದರ್ ಚಪಾತಿ ಜೋಡಿ ಮಾಡಕತ್ತೀವಿ ನೋಡಿರಿ. ಒನ್ ಟೇಬಲ್ ಸ್ಪೂನ್ ಎಣ್ಣೆ, ಒನ್ ಟೇಬಲ್ ಸ್ಪೂನ್ ಬೆಣ್ಣೆ ಹಾಕೇನಿ. ತುಪ್ಪ ಖಾಲಿಯಾಗಿತ್ತು, ಬೆಣ್ಣೆ ಕಾಸಿಲ್ಲ, ಅದಕ್ಕೆ ಬೆಣ್ಣೆನ ಹಾಕಿ ಮಾಡಕತ್ತೀನಿ. ತುಪ್ಪ ಅಥವಾ ಬೆಣ್ಣೆ ಎರಡ್ರಾಗ ಒಂದು ಯಾವ್ದು ಹಾಕಿದ್ರು ನಡೀತೈತಿ. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋನು. ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಸಣ್ಣಕ್ಕೆ ಹೆಚ್ಚಾಕನು. ಆವಾಗ ಬಾ ಆವಾಗ ಬಾಯಾಗ ಬಂದ್ರೆ ಭಾಳ ರುಚಿ. ಎರಡು ಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿ ಹಾಕೇನಿ. ಒಂದು ಕಡ್ಡಿ ಕರಿಬೇ, ಸಣ್ಣ ಉರಿ ಇರಲಿ. ಎರಡು ಈರು ಈರುಳ್ಳಿ, ಮೀಡಿಯಮ್ ಸೈಜ್ ಎರಡು ಈರುಳ್ಳಿ, ಎರಡು ಟೊಮೆಟೊ. ಇದಕ್ಕೆ ಎರಡು ಈರುಳ್ಳಿ, ಎರಡು ಟೊಮೆಟೊ. ಹಸಿ ಸ್ಮೆಲ್ ಹೋಗಿ ಸ್ಮೂತಾಗಿ ಬೇಯಿಸ್ಬೇಕಿದನ್ನ. ಮೀಡಿಯಮ್ ಉರಿ ಇಟ್ಕೊಂಡು ಚಂದ ಬೇಯಿಸೋಣ ಪ್ಲೇಟ್ ಮುಚ್ಚಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ ಒಂದು ಸ್ಪೂನು. ಈ ದಾಲ್ ತಡ್ಕ ಅಂದ್ರೆ ಮನೆಯೊಳಗೆ ಎಲ್ಲರಿಗೂ ಇಷ್ಟ ನೋಡಿರಿ. ನೀವು ಯಾವುದರ ಜೊತೆ ಮಾಡಿರಿ, ಚಪಾತಿ ಜೋಡಿ, ಬಿಸಿ ಬಿಸಿ ರೊಟ್ಟಿ ಜೋಡಿ, ಬಿಸಿ ಅನ್ನದ ಜೋಡಿ ತುಪ್ಪ ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಂಡು ಉಂಡುಬಿಟ್ರೆ ಮಸ್ತ್ ಇರ್ತೈತಿ. ಹೀಗಾಗಿ ಮೇಲೆ ಮೇಲೆ ನಾವು ದಾಲ್ ತಡ್ಕ ಮಾಡೇ ಮಾಡ್ತೀವಿ. ಆ ಸೈಡ್ ಮಗಳು ಉಪ್ಪಿಟ್ಟು ಮಾಡತ್ತಾಳ. ಒಬ್ಬರು ಉಪ್ಪಿಟ್ಟು ಕೇಳಿದ್ರು ಮನೆಯೊಳಗೆ, ಹೀಗಾಗಿ ಉಪ್ಪಿಟ್ಟು ಮಾಡತ್ತಾಳ. ಸ್ವಲ್ಪ ನಾವು ದಾಲ್ ತಡ್ಕ ಜೊತೆಗೆ ಪದರ್ ಚಪಾತಿ ಮಾಡ್ಕೋತೀವಿ ಎಲ್ರಿಗೂ. ನೋಡಿರಿ, ಸ್ಮೂತಾಗಿ ಬೆಂದೈತಿ. ಈರುಳ್ಳಿ ಟೊಮೆಟೊ ಚೆಂದಾಗಿ ಸ್ಮೂತಾಗಿ ಬೇಯಬೇಕು ಈ ಥರ. ಬೇಳೆ ಬೆಂದು ರೆಡಿ ಐತಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಅರ್ಶಿಣ ಪುಡಿ ಹಾಕೋಣ.
ಕೆಲವೊಂದು ಮಸಾಲ ಪೌಡ್ರ್ಗಳನ್ನು ಹಾಕೋಣ. Coriander powder, all purpose masala powder, garam masala, ಇದಿಷ್ಟನ್ನು ಒಂದು ಅರ್ಧ ಸ್ಪೂನ್ ಅರ್ಧ ಸ್ಪೂನ್ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಬೆಂದಂಥ ಬೇಳೆ ಹಾಕಿಬಿಡೋಣ. ಆ ನಂತರ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ತೀವಿ ಇದಕ್ಕೆ. ಅತಿ ಗಟ್ಟಿ ಇರಬಾರ್ದು, ಅತಿ ತೆಳ್ಳಗಿರಬಾರ್ದು, ಈ ಥರ ಮೀಡಿಯಮ್ ಇರಬೇಕು ಕನ್ಸಿಸ್ಟೆನ್ಸಿ. ನೋಡಿರಿ, ಯಾರೆಲ್ಲ ನನ್ನ ಚಾನಲ್ನಾಗ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕಿಬಿಡಬೇಕು. ಇದು ಚಲೋ ಹೊತ್ನಾಗ ಒಂದು ಐದು ನಿಮಿಷ ಕುದಿಬೇಕು ಫಳ ಫಳ ಅಂತ. ಕುದ್ದ ನಂತರ ಇದಕ್ಕೆ ಇನ್ನೊಂದು ತಡಕ ಹಾಕಿಬಿಡ್ಬೇಕು ಖಡಕ್ಕಾಗಿ. ನಮ್ಮ ದಾಲ್ ತಡ್ಕ ರೆಡಿ ಆಗ್ತತಿ. ಇದೊಂದು ಐದು ನಿಮಿಷ ಕುದೀಲಿ. ನೀಟ್ ಉಪ್ಪು ಕಡಿಮೆ ಅನ್ನಿಸ್ತು ಹಾಕಾಕತ್ತೀನಿ. ಖಾರ ಪುಡಿ ಹಾಕಿಲ್ಲ ನಾ, ಇನ್ನೂ ಒಗ್ಗರಣೆ ಒಳಗೆ ಹಾಕಿ ಹಾಕ್ತೀನಿ. ನೋಡಿರಿ, ಬೇಳೆನ ಸೈಡಿಗಿಟ್ಟು ಇಲ್ಲಿ ಒಗ್ಗರಣೆ ಹಾಕಾಕ್ತೀನಿ. ಒಂದು ಸ್ಪೂನ್ ಎಣ್ಣೆ, ಒಂದು ಸ್ವಲ್ಪ ಬೆಣ್ಣೆ ಹಾಕೋನು.
ಒಂದು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಬೆಣ್ಣೆ ಹಾಕೋನು. ತುಪ್ಪ ಹಾಕಬೇಕಿಲ್ಲಿ, ತುಪ್ಪ ಇಲ್ಲದಕ್ಕೆ ಬೆಣ್ಣೆ ಹಾಕತ್ತೀನಿ. ತುಪ್ಪ ಹಾಕ್ರಿ ನೀವು. ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಡ್ಡಿ ಕರಿಬೇವು, ಎರಡು ಒಣ ಮೆಣಸಿನ್ಕಾಯಿ ಚಲೋ ಹೊತ್ನಿಂದ ಫ್ರೈ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿ ಇದ್ರಾಗ ಖಾರ ಪುಡಿ ಹಾಕ್ತೇನೆ ಒಂದೂವರೆ ಸ್ಪೂನ್. ಬೇಳೆಗೆ ಖಾರ ಪುಡಿ ಹಾಕಿಲ್ಲ, ಇಲ್ಲಿ ಹಾಕ್ತೇನೆ ನಾನು. ಕೆಂಪಗೆ ಕಲರು ಬರ್ತೈತಿ, ರುಚಿನೂ ಆಗ್ತೈತಿ. ಗ್ಯಾಸ್ ಆಫ್ ಮಾಡಿ ಇದಕ್ಕೆ ಖಾರ ಪುಡಿ ಹಾಕಿ ಬೇಳೆಗೆ ಹಾಕಿಬಿಡೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಳೆಗೆ ಹಾಕಿಬಿಟ್ರೆ ಮುಗೀತು ನೋಡಿರಿ, ನಮ್ಮ ದಾಲ್ ತಡ್ಕ ರೆಡಿ ಆಯಿತು. ನೋಡಿರಿ ಕಲರ್ ಎಷ್ಟು ಚಂದ ಬಂದೈತಿ, ಕ ರೆಡ್ಡಾಗಿ ರುಚಿನೂ ಬರ್ತೈತಿ, ಕಲರು ಬರ್ತೈತಿ. ಈ ಥರ ಒಗ್ಗರಣೆ ಒಳಗೆ ಖಾರ ಪುಡಿ ಹಾಕೋದ್ರಿಂದ ಇದಕ್ಕೆ ಫೈನಲಾಗಿ ಕೊತ್ತಂಬರಿ ಹಾಕಿಬಿಟ್ರೆ ಮುಗೀತು, ರೆಡಿ ಆಯಿತು ನಮ್ಮ ದಾಲ್ ತಡ್ಕ. ನೋಡಿರಿ ಏನು ಸೂಪರಾಗಿ ಬಂದೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.